ಇವಾಗ ಕಾಮ ತೆಗಿತಾರಂತೆ, ಎಲ್ಲಿ ಬರುತ್ತೆ ಕಾಮ? ಏನಪ್ಪ ಇವಾಗಿನ ಇದರಲ್ಲಿ ಕಾಮ ಎಲ್ಲಿ ಬರುತ್ತೆ? ಅವ್ನು ಮಾಡಿರೋದು ಆರು ತಿಂಗಳೆಲ್ಲೋ ವರ್ಷದೆಲ್ಲೋ ಮಾಡಿದ್ದಾನೆ. ಹಣ ಕೊಟ್ಟವ್ರೆ, ನಿಮ್ಮನ್ನ ಹಂಗೆ ಮಡಗ್ತೀವಿ ಹಿಂಗೆ ಮಡಗ್ತೀವಿ ಅಂದವ್ರೆ, ಬಂದವಳೆ. ಆದರೆ ಇದು ಈಗ ನೋಡಿ, ದೇವೇಗೌಡರ ಮೊಮ್ಮಗನ್ನ ರಾಜಕೀಯದವರು ತುಳಿದ್ರು, ಹೌದು ಅಲ್ಲೋರ? ಹಾಗಾಗಿ ನಾನು ತಪ್ಪು, ನನ್ನನ್ನು ನೀನು ತಪ್ಪು ಮಾಡಿದೆ, ಅದಕ್ಕೆ ನಾನು ಬಂದು ಸ್ಟೇಷನ್ಗೆ ತಕ್ಷಣ ಕೊಡಬೇಕಾಗಿತ್ತು, ಹೌದಲ್ವೇನಪ್ಪ?
ಹ್ಮ್
ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಆರು ತಿಂಗಳಾದಮೇಲೆ ಇವಾಗ ಸರ್ಕಾರದವರು, ಈ ಗೌರ್ಮೆಂಟ್ ಪೊಲೀಸು ಇವಾಗ ಕಾಮ ತೆಗಿತಾರಂತೆ. ಎಲ್ಲಿ ಬರುತ್ತೆ ಕಾಮ? ಏನಪ್ಪ ಇವಾಗಿನ ಇದರಲ್ಲಿ ಕಾಮ ಎಲ್ಲಿ ಬರುತ್ತೆ? ಅವ್ನು ಮಾಡಿರೋದು ಆರು ತಿಂಗಳೆಲ್ಲೋ ವರ್ಷದೆಲ್ಲೋ ಮಾಡಿದ್ದಾನೆ. ಇವಾಗ ತೆಗ್ದು ಅವನ್ನ ಬೀದಿಗೆ ತತ್ತೀವಿ ಅಂತಾರೆ. ಇದು ಎಲ್ಲ
ಭಯ ಇರುತ್ತಲ್ಲ ಆ ಟೈಮಲ್ಲಿ, ದೊಡ್ಡವರು ಹೆಂಗೆ ಏನಾಗುತ್ತೋ ನಮಗೆ ಏನ್ ಮಾಡ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ.
ಇವಾಗ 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 ಮಾಡಲ್ವ ಅವರು?
ಇವಾಗ ಸಿಗಾಕೊಂಡ ಎಲ್ಲ ಒಂದೊಂದೇ ಒಂದೊಂದೇ.
ಸಿಗಾಕೊಂಡವ್ರಪ್ಪ, ಹಿಂದ್ಲಿಂದ ಮಾಡೋ ಜನಗಳಿದ್ದಾರಲ್ಲ.
ಹಾ. ಹ್ಮ್
ಇವಾಗ ಅವನೊಬ್ಬನೇ ಅಲ್ಲ, ಅವನ ಒಳಗಡೆ ಹೋಗಿರ್ತಾನೆ, ಆದ್ರೆ ಹಿಂದೆ ಮಾಡ್ಸೋರು ಹಳೆ ತಲೆಗಳವಲ್ಲ, ಅವ್ರು ಮಾಡಲ್ರು ಅಂತಲನಾ?
ಹ್ಮ್ ಹ್ಮ್ ಮಾಡ್ತಾರೆ ಮಾಡ್ತಾರೆ.
ಹ, ಅದೇ ಅದು ಹಣದ ಪ್ರಭಾವದ ಮೇಲೆ.
ಹ್ಮ್
ಹಣ ಕೊಟ್ಟವ್ರೆ, ನಿಮ್ಮನ್ನ ಹಂಗೆ ಮಡಗ್ತೀವಿ ಹಿಂಗೆ ಮಡಗ್ತೀವಿ ಅಂದವ್ರೆ, ಬಂದವಳೆ.
ಹ್ಮ್
ಬಂದು ರಾಜಕೀಯಕ್ಕೆ ಬಂದು ಮುಖ ದರ್ಶನ ಕೊಡ್ಲಿ ಅವಳು.
ಹ್ಮ್
ಇವಾಗ ನಾನು ಒಬ್ಬ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಪಬ್ಲಿಕ್ಕಲ್ಲಿ ಬಂದು ನಾನು ಈ ಥರ ಮಾಡ್ದ ಅಂತ ಹೇಳಲಿ, ಅವಳ ಅಪ್ಪನ ಮಗಳು ಅಂತ ಹೇಳ್ತೀನಿ.
ಹ್ಮ್ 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 ಅಂದ್ರೆ ಈಗ ಕೆಲವ್ರು ಬರಲ್ವಲ್ಲ, ಕೆಲವ್ರು ಹಂಗ್ ಬರಲ್ಲ.
ಏನಪ್ಪ ಅದೇ ನಾನು ಹೇಳ್ತಾ ಇಲ್ವೇನಪ್ಪ, ಇದು ಸುಮ್ಮನೆ ಒಬ್ಬ ಮನುಷ್ಯನ ನಾವು ಹಳಗಳಿದು ಧರ್ಮವಲ್ಲ, ಅವನು ನೋಡ್ಬೇಕು.
ಹ್ಮ್ ನೋಡ್ಕೋತಾನೆ. ಈಗ ದರ್ಶನ್ ವಿಚಾರ ಹೆಂಗ್ ಅನ್ಸುತ್ತೆ ನಿಮ್ಗೆ? ಈಗ ಇನ್ನೊಬ್ರು ಅವರ ಫ್ರೆಂಡು ಗೆಳತಿನೋ ಎರಡನೇ ಹೆಂಡ್ತಿನೋ ಗೊತ್ತಿಲ್ಲ, ಅವರ ಮಾತುಗಳು ಕೇಳ್ಕೊಂಡು ಸಡನ್ ಆಗಿ ಏನೋ ಡಿಸಿಷನ್ ತಗೊಂಡ್ಬಿಟ್ರು ಅಂತ.
ಹೌದು ಹೌದು ಹೌದು, ತಗೊಂಡಿರೋದು ತಪ್ಪು ತಪ್ಪು ಅಂತ ನಾವು ಹೇಳ್ದು. ರಾತ್ರಿ ನಾವು ನ್ಯೂಸ್ ನೋಡಿದ್ವಿ, ನೋಡ್ಬಿಟ್ಟು ನಾವು ನಮ್ಮ ಮಕ್ಕಳೆಲ್ಲ ಮಾತಾಡ್ಕೊಂಡ್ರು, ಮಾಡಿರ್ಬೋದು ಆ ಅಮ್ಮ ಏನೋ ಹೇಳಿರ್ಬೋದು, ಇಲ್ಲ ಆ ಅಮ್ಮನ ಏನು ಥರ ಮಾತಾಡಿದ್ದಾನ, ಇಲ್ಲ ನಾನು ಬರಲ್ಲ ನಾನು ಗಂಡಸಲ್ವೇ ಅಂತ ಮಾತಾಡಿರ್ಬೋದು.
ಹಾ ಹಾ ಹಾ
ಭವಿಷ್ಯ ಗಂಡಸರು ಮಾತಾಡೋದು ಇರ್ತೇ ಇರ್ತದೆ, ಅವನೇನ ಗಂಡಸು, ನಾನಿಲ್ವಾ, ನಾನು ಕರ್ಕೋತೀಯಾ ಬಿಡ್ತೀಯಾ ಅಂತ ಮಾತಾಡಿರ್ಬೋದು.
ಹಾ ಹಾ
ಆವಾಗ ಅವಳಿಗೆ ಕೋಪ ಬಂದಿರ್ಬೋದು, ಅವ್ನಿಗೆ ಹೇಳಿರ್ಬೋದು. ಅದನ್ನ ಸಮಾಧಾನ ತಗೋಬೇಕಾಗಿತ್ತ ಮನುಷ್ಯ. ಹಾಂ ಹೇಳಿರ್ಲಿ, ನಾನು ಮಾಡ್ತಾ ಇರೋದು ಸಣ್ಣ ಕೆಲಸ ಅಲ್ವೇನಪ್ಪ, ನಾನು ಮಾಡ್ತಾ ಇರೋದು ಸಣ್ಣ ಥರ. ಹಿಂದೆ ಒಂದು ಸಾರಿ ಕಂಪ್ಲೇಂಟ್ ಆಗಿ ಅಂಬರೀಷ್ ಅವರು ಅವ್ರ ಹೆಂಡ್ತಿನ ಅವ್ರನ್ನ ಒಂದು ಮಾಡಿದ್ರು, ಅದನ್ನು ಅಯೋಗ್ಯ ತಿಳ್ಕೋಬೇಕಾಗಿತ್ತು, ಆದರೆ ತಿಳ್ಕೊಂಡಿಲ್ಲ. ಇಷ್ಟೇನಪ್ಪ ನಾನು ಮಾತಾಡಬಲ್ಲೆ.
ಈಗ ಆರೋಪ ಏನಾದ್ರು ಸಾಬೀತಾಯ್ತು ಅಂತ ಅಂದ್ರೆ ಹೆಂಗ್ ಅನ್ಸುತ್ತೆ ನಿಮ್ಗೆ? ಹೌದು ಅವರೇ ಮಾಡಿದ್ದಾರೆ ಅನ್ನೋ ಸಾಬೀತ್ ಏನಾದ್ರು ಆಗ್ಬಿಟ್ರೆ?
ಹಣ ಕೊಟ್ಟು ಮಾಡಿಸಿರ್ಬೋದು, ಹಣ ಕೊಟ್ಟು ಮಾಡಿಸಿರ್ಬೋದು.
ಹ್ಮ್
ಯಾಕೆ ಹಣವಂತರು ಏನು ಮಾಡೋಕ್ಕೂ ಏಸಲ್ರು, ಅವ್ರ ತಂದೆ ತಾಯಿನೇ ಕೊಲೆ ಮಾಡ್ತಾರೆ ಹಣವಂತರು ಅವರು.
ಹ್ಮ್ ಹ್ಮ್
ಹಣ ಇರೋರು ಏನು ಬೇಕಾದ್ರೂ ಮಾಡ್ತಾರಪ್ಪ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಅಂತಂದರೆ ಅವಳ ದೋಸ್ತಿ ಬೇಕಾಗಿತ್ತಲ್ಲ, ಅವಳ ದೋಸ್ತಿ ಉಳ್ಸ್ಕೊಳ್ಳೋಕ್ಕೋಸ್ಕರ ಆ ಮನುಷ್ಯ ಮಾಡಿಸಿದ್ರು ಮಾಡಿಸಿರ್ಬೋದು.
ಹ್ಮ್
ಅಂದರೆ ಅವನು ಸೇರಲಿಲ್ಲ, ಆಳುಗಳು ಬಿಟ್ಟು ಮಾಡ್ಸೋ.
ಮಾಡಿಸಿ. ಓಕೆ ಅಮ್ಮ, ಈಗ ದರ್ಶನ್ ವಿಚಾರ ಬಿಟ್ರೆ ಈಗ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ
ಈ ಜನರೇಷನ್ ಅಲ್ಲಿ ಮದುವೆ ಆಗ್ತಾರೆ, ಆರು ತಿಂಗಳು ಡಿವೋರ್ಸ್ ಆಗ್ತಾರೆ, ವರ್ಷಕ್ಕೊಂದು ಡಿವೋರ್ಸ್ ಆಗ್ತಾರೆ. ಆಮೇಲೆ ಇವಾಗ ರಾಜ್ಕುಮಾರ್ ಕುಟುಂಬದಲ್ಲಿ ಒಂದು ಡಿವೋರ್ಸ್ ಆಗ್ತಾ ಇದೆ, ಚಂದನ್ ಶೆಟ್ಟಿ ನಿವೇದಿತಾ ಡಿವೋರ್ಸ್ ಆಗ್ತಾ ಇದ್ದಾರೆ.
ಹೌದು ಹೌದಪ್ಪ.
ಏನ್ ಅನ್ಸುತ್ತೆ ನಿಮ್ಗೆ ಈ ಜನರೇಷನ್ ನೋಡ್ತಾ ಇದ್ರೆ ಏನಿದು ಅಂತ ಅನ್ಸುತ್ತೆ?
ಇವಾಗಿನ ಜನಗಳು, ಇವಾಗಿನ ಹೆಣ್ಮಕ್ಳುಗಳು ಮಾನವೀಯತೆ ಬಿಟ್ಬಿಟ್ಟವ್ರಪ್ಪ. ಹೇಳ್ತೀನಿ ಕೇಳು, ಬಾಯಿ ರುಚಿ ಕೇಳ್ತಾರೆ, ಸೋಗ್ ಹೋಗ್ಬೇಕು, ಓಡಾಡಬೇಕು, ಓಡಾಡಿಸ್ಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಒಂದ್ ದಿವಸ ಎಲ್ಲ ಕರ್ಕೊಂಡೋಗಿ ತಿರ್ಗಾಡಿಸ್ಬೇಕು, ಇಷ್ಟೆಲ್ಲ ಅದೇ ಅವ್ರ ಹತ್ರ. ಹಾಗಾಗಿ ಇವನ್ನೆಲ್ಲ ಇನ್ನೊಂದು ಬಟ್ಟೆ ಬದಲಾಯಿಸ್ದಂಗೆ ನಾವು ಸ್ನಾನ ಮಾಡಿ ಬಟ್ಟೆ ಯಾವಾಗ ಬದಲಾಯಿಸ್ತೀವೋ ದಿನಕ್ಕೊಂದು ಬಟ್ಟೆ ಬದಲಾಯಿಸ್ತೀವೋ ಹಾಗೆ ವಾರಕ್ಕೊಬ್ಬನ ಬದಲಾಯಿಸ್ತಾರೆ ಇವಾಗಿನ ಹೆಣ್ಣು ಮಕ್ಕಳುಗಳು.
ಏನಕ್ಕೆ ಹಂಗ ಆಗ್ತಾ ಇದೆ ಈ ಜನರೇಷನ್? ಅವಾಗ ಹಂಗಿರ್ಲಿಲ್ಲ, ಕಷ್ಟ ಅನ್ನೋ ಸುಖ ಅನ್ನೋ ಏ ಹೋಗ್ತಾ ಇದ್ರು.
ಅವಾಗ ತಂದೆ ತಾಯಿ ಬಲ ಭಯ ಭಕ್ತಿ ಇತ್ತು. ಇವಾಗ ನಮ್ಮ ಮಕ್ಳು ಹಿಂಗಿರ್ಬೇಕು, ಹೀಗಿರ್ಬೇಕು, ಹೀಗಿರ್ಬೇಕು ಅಂತ ಬೀದಿಗೆ ಬಿಟ್ಟವ್ರೆ. ಮಕ್ಕಳುಗಳನ್ನ ಅವಾಯ್ಡ್ ಇಡಲಿಲ್ಲ ಆಯಿತಾ, ಸಂಪ್ರದಾಯನೇ ಕಳ್ಕೊಬಿಟ್ಟಿದ್ದಾರೆ. ಹಾಗಾಗಿ ಅದು ಬರುತ್ತಪ್ಪ. ಇವಾಗಲೂ ಇದ್ದಾರೆ ಜನಗಳು, ಏನು ಸಮಾಜದಲ್ಲಿ ಹೆಂಗ್ ತಲೆ ತಗ್ಗಿಸಿ ಬಾಳಾಟ ಮಾಡಬೇಕು ಏನು ಅನ್ನೋದನ್ನ ಒಂದು ಹತ್ತು ಪರ್ಸೆಂಟ್ ಇದೆ, ತೊಂಬತ್ತು ಪರ್ಸೆಂಟು ಹಿಂಗೆ ಬಿಟ್ಟು ಬಸವನಂಗೆ ಅವ್ರ.
ಹ್ಮ್ ಹ್ಮ್ ಅಮ್ಮ, ನೀವು ಒಬ್ಬ ಯುವಕರಿಗೆ ಇವಾಗ ಮದುವೆ ಆಗ್ಬೇಕು, ಮದುವೆ ಆಗ್ತಾ ಇದ್ದಾರೆ, ಮದುವೆ ಆಗಿದ್ದಾರೆ ಅನ್ನೋರ್ಗೆ ಹಿರಿಯರಾಗಿ ಏನ್ ಕಿವಿ ಮಾತು ಹೇಳ್ತೀರಾ ಅನ್ಯೂನ್ಯತವಾಗಿ ಬದುಕಿ ಬಾಳಿ ಅಂತ?
ನೋಡಪ್ಪ, ನಾನು ಹೇಳುದೇನು ಅಂದರೆ, ಆ ಹೆಣ್ಣು ಮಗಳು ನಿನ್ನ ಒಂದಾಗಿ ಹುಟ್ಟಿದವಳಾಗಿದ್ದಿದ್ರೆ, ಆ ತೊಂದರೆ ಬಂದಿದ್ರೆ ಎಷ್ಟು ಅವಮಾನ ಹೊಂದ್ಕೋತಿದ್ದೆ ಅನ್ನುವಂಥದ್ದನ್ನ ತಿಳ್ಕೋಬೇಕು. ಬಾಳ್ಸೋ ಶಕ್ತಿ ಇದ್ರೆ ಬಾಳಿಸ್ಬೇಕು, ಬಾಳಿಸ್ನಾರ್ದೆ ಇದ್ರೆ ಕಟ್ಕೋಬಾರ್ದು, ಆಯ್ತೇನಪ್ಪ. ಇನ್ನೊಂದು ಇನ್ನೊಂದು ಇವತ್ತು ಮಾವಿನ ಹಣ್ಣು, ನಾಳೆ ಪರಂಗಿ ಹಣ್ಣು, ನಾಳೆ ಇನ್ನೊಂದು ಹಣ್ಣು, ಇನ್ನೊಂದು ಹಣ್ಣು. ಹಣ್ಣಲ್ಲ ಅದು ಹೆಣ್ಣು. ಉಪಯೋಗಿಸ್ಬೇಕಾದ್ರೆ ಒಂದು ಹೆಣ್ಣ ಉಪಯೋಗಿಸ್ಕೋಬೇಕು, ಸಂಸಾರ ನಡೆಸ್ಬೇಕು, ಬದುಕಬೇಕು, ಆಯಿತಾ. ಹಾಗಾಗಿ ಇದು ಊಟದ ಥರ ಕಣಪ್ಪ. ಇವತ್ತೊಂದು ಊಟ ಮಾಡ್ತೀವಿ, ನಾಳೆ ಒಂದು ಊಟ ಮಾಡ್ತೀವಿ, ಸಾಯಂಕಾಲಕ್ಕೊಂದು ಊಟ. ಹಾಗಾಗಿ ಒಂದು ದಿನಕ್ಕೆ ಮೂರು ಟೈಮ್ ಊಟ ಮಾಡ್ತೀವಿ, ಮೂರು ಥರ ತಿಂತೀವಿ. ಆ ಥರ ಆಗ್ಬಿಟ್ಟದೆ ಜನದ ಜೀವನ. ನನ್ನ ಅಭಿಲಾಷೆ.
ಹ್ಮ್ ಹ್ಮ್.
ಇನ್ನು ಮುಂದೆ ನಾನು ಇನ್ನೇನು ಹೇಳಪ್ಪ.